ಬಂದೊಂದು ವಾರಕ್ಕೇನೆ ಅವ್ರಿಗೆ ಪಟ್ಟಂತ ಕೆಲಸ ಆಗುತ್ತೆ. ಬೇರೆ ಎಲ್ಲದಕ್ಕಿಂತ ದಾಸೋಹಕ್ಕೆ ಪ್ರಾಮುಖ್ಯತೆ ಇರ್ತಕ್ಕಂಥ ಕ್ಷೇತ್ರ ಇದು.
ಈ ಅಗೋರಿ ನಾಗಸಾಧುಗಳು ಹೇಳಿದ ಪವಾಡ ದೇವಸ್ಥಾನ ನೋಡುವ ಮುನ್ನ ಈ ವಿಡಿಯೋ ನೀವು ನೋಡ್ತಾ ಇದ್ದೀರಾ ಅಂದ್ರೆ ದೇವರ ಆಶೀರ್ವಾದ ನಿಮಗಿದೆ ಅಂತ ಅರ್ಥ. ಈಗಲೇ 4 ಜನರಿಗೆ ಶೇರ್ ಮಾಡಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ.
ಆದರೆ ಯಾವಾಗ ಮನುಷ್ಯ ಇಲ್ಲಿ ಈ ಕ್ಷೇತ್ರದೊಳಗೆ ಮೇನ್ ದಾಸೋಹದ ಮೇಲೆ ಗಮನ ಹಾಕಿ ಒಂದು 10 ಜನಕ್ಕೆ ಅಂತ ಒಂದು ಅನ್ನ ಹಾಕೊಂಡು ಹೊಂಟೋಗ್ತಾನೆ, ಕೆಲಸ ಪಾಸ್ ಆಗುತ್ತೆ. ಇದು ಇಲ್ಲಿನ ಸೀಕ್ರೆಟ್. ಕ್ಷೇತ್ರದ ಧರ್ಮದರ್ಶಿಗಳು ಏನಂತ ಹೇಳ್ತಾ ಇದ್ದಾರೆ, ದಾಸೋಹ ಇದನ್ನು ಅರ್ಥ ಮಾಡ್ಕೊಂಡ್ರೆ ಕೆಲಸ ಪಾಸ್ ಅಂತ. ಅವ್ರೇನೇನು ಕೇಳ್ತಿಲ್ಲ, ಅತ್ತನಿ ಇತ್ತನಿ ಅಂತ ಕೇಳಿಲ್ಲ. ಇಲ್ಲಿ ಸೀಕ್ರೆಟ್ ಏನಂತ ಹೇಳಿದ್ರೆ ದಾಸೋಹವನ್ನು ಮಾಡ್ಕೊಳ್ಳಿ, ನಿಮ್ಮ ಕೆಲಸ ಸಾಧಿಸ್ಕೊಳ್ಳಿ ಅಂತ. ಹೀಗೆ ಮತ್ತೆ ಬರ್ತಕ್ಕಂತಹ ಒಂದೇನು 2027ರಲ್ಲಿ ಏನೊಂದು ಇಲ್ಲೊಂದು ಮಸ್ತಾಭಿಷೇಕ ನಡೆಯುತ್ತೆ. ಮತ್ತು ಈ ಕ್ಷೇತ್ರದಲ್ಲಿ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಮಸ್ತಾಭಿಷೇಕ ಇರಲಿ, ಮಸ್ತಕಾಭಿಷೇಕ ಏನಿದೆ ಅದ್ರ ಜೊತೆ ಒಳಗಡೆ ಇಲ್ಲಿ ಭೀಮನ ಅಮಾವಾಸ್ಯೆಯಲ್ಲಿ ಏನೊಂದು ವಿಶೇಷ ಅಂತ ಹೇಳಿದ್ರೆ, ಸ್ವಯಂ ಜನ ಭಕ್ತಿಯಿಂದ ಅವರೇ ಸ್ವಯಂ ಜಾತಿ ಮತ ಏನೊಂದು ಇಲ್ಲದೆ ಬಂದು ದೇವಿಯನ್ನು ಮುಟ್ಟಿ ಒಂದು ಆಶೀರ್ವಾದ ಪಡೀತಕ್ಕಂತಹ ಒಂದು ವಿಶೇಷವಾದಂತಹ ಒಂದು ಅವಕಾಶ ಇಲ್ಲಿ ಸಿಗುತ್ತೆ. ಸೊ ಈ ಅವಕಾಶ ಜೊತೆಗೆ ಏನೊಂದು ಮಸ್ತಕಾಭಿಷೇಕ ಏನೊಂದು ದೇವಿಗೆ ಒಂದು ಬರ್ತಕ್ಕಂಥ ಈಗ 2027 ಬರ್ತಾ ಇರ್ತಕ್ಕಂಥ ಒಂದು ಇದಕ್ಕೆ ಭಕ್ತಾದಿಗಳು ಯಾರೊಬ್ಬರು ಸಹ ಅಭಿಷೇಕ ಎಲ್ಲರಿಗೂ ಇರುತ್ತೆ, ಮುಕ್ತ ಅವಕಾಶ ಇರುತ್ತೆ. ಯಾರೊಬ್ಬರು ಸಹ ಏನೊಂದು ದ್ರವ್ಯಗಳು ಬೇಕಾಗುತ್ತೆ ಅಭಿಷೇಕಕ್ಕೆ, ಏನೊಂದು ಬೇಕಾಗುತ್ತೆ ಕ್ಷೇತ್ರದಲ್ಲಿ ಕೇಳಿಕೊಂಡು ಆ ಒಂದು ಗುರುಮೂಲದಲ್ಲಿ ಅದನ್ನು ವಿಚಾರ ಮಾಡಿಕೊಂಡು ಅಭಿಷೇಕಕ್ಕೆ ತನುಮನಾದಿಗಳಿಂದ ಅದನ್ನು ಬೇಕಾದರೆ ಈಗಲಿಂದನೇ ನೋಂದಾಯಿಸ್ಕೊಳ್ಳೋದು ಉತ್ತಮ. ಕರ್ಮ ಕಳೆಯುತ್ತಪ್ಪ ಮನುಷ್ಯನಿಗೆ, ಕರ್ಮ ಕಳೆದೋಗುತ್ತೆ. ಆ ಎತ್ತರದ ರೂಪದಿಂದ ಬೀಳ್ತಕ್ಕಂಥ ಅಭಿಷೇಕದಿಂದ ನೋಡ್ತಾ ಅದರಿಂದ ಬೀಳ್ತಕ್ಕಂಥ ಒಂದು ಹನಿ ನೆತ್ತಿ ಮೇಲೆ ಬಿತ್ತು ಅಂತ ಹೇಳಿದ್ರೆ ಅಮೃತ ಬಿಂದು ಬಿದ್ದಂಗೆಪ್ಪ. ದೇವಿಯ ಸಾಕ್ಷಾತ್ ಸ್ವರೂಪವನ್ನು ಅಷ್ಟದ್ರವ್ಯಗಳು ಮಿಂದೆದ್ದು ಬಂದು ಬೀಳ್ತಕ್ಕಂಥ ಒಂದೊಂದು ದ್ರವ್ಯದ ಹನಿಗಳು ನಿನ್ನ ಮೈ ಮೇಲೆ ಬಿತ್ತು ಅಂತ ಹೇಳಿದ್ರೆ ಅಲ್ಲಿಗೆ ಅರ್ಥ ಮಾಡ್ಕೊಪ್ಪ ನಿನ್ನ ಕರ್ಮಗಳು ಎಷ್ಟು ಕಳೀತವೆ ಅಂತ. ಈಗ ನಾವು ತೀರ್ಥ ಅಂತ ಹೊಡೋಗಿಸ್ಕೊಳ್ಳಲ್ವಾ, ದೇವರನ್ನು ತೊಳೆದದ್ದನ್ನೇ ನಾವು ತೀರ್ಥ ಅಂತ ನಾವೊಂದು ಸ್ವೀಕಾರವಾಗಿ ದೇವಿಯನ್ನು ಇದು ಮಾಡ್ಕೋತೀವಿ ಒಂದು ತೀರ್ಥವನ್ನು. ಅದೇ ರೀತಿ ಬಿದ್ದಂತಹ ಅಷ್ಟದ್ರವ್ಯಗಳು ಮತ್ತು ಎಷ್ಟೋ ಸಮಿತ ಎಷ್ಟೋ ಒಂದು ಗಿಡಮೂಲಿಕಾ ಒಂದು ಅಭಿಷೇಕಗಳು ಇನ್ನೊಂದು ಎಲ್ಲವೂ ನಡೆಯೋದು ಈ ಇದೇನಿದೆ ಆ ಇದು ನಿಮಗೆ ಬಿದ್ದಂಥ ಸಂದರ್ಭದಲ್ಲಿ ಬಹಳ ಒಂದು ಪುಣ್ಯಪ್ರದಾನಕವಾಗಿ ಇರುತ್ತೆ. ಈಗ ಹೇಗೆ ಕುಂಭಮೇಳ ಬಂದಾಗ ಯಾವ ರೀತಿ ಒಂದು ಗಂಗಾ ಸ್ನಾನಕ್ಕೋಸ್ಕರ ಏನು ಒದ್ದಾಡ್ತೀವಿ, ಆ ರೀತಿ ಮಸ್ತಕಾಭಿಷೇಕ ಅಂತ ಹೇಳಿದ್ರೆ ದೇವಿಗೆ ಎಲ್ಲ ಒಂದು 108 ಕ್ಷೇತ್ರಗಳಿಂದ ಗಂಗೆ ಬಂದಿರುತ್ತೆ. ಒಂದೇ ಕ್ಷೇತ್ರದಿಂದ ಬಂದಿರಲ್ಲ, 7 ನದಿಗಳಿಂದ ಗಂಗೆ ಬಂದಿರುತ್ತೆ, ಒಂದೇ ನದಿಯಿಂದ ಅಲ್ಲ. ಎಷ್ಟು ಕಲ್ಯಾಣಿಗಳಿದ್ದಾವೆ, ಎಲ್ಲೆಲ್ಲಿ ಪುಣ್ಯಕ್ಷೇತ್ರಗಳು ಗಂಗೆ ಇದೆ, ಎಲ್ಲ ಗಂಗೆ ನೋಡಪ್ಪ ಅವತ್ತು ಇಲ್ಲಿರುತ್ತೆ. ಫಸ್ಟ್ ಅದು ಅಭಿಷೇಕ ಆಗುತ್ತೆ. ನೀವು ತಗೊಬೇಕು ಅಂದ್ರೆ ಎಷ್ಟು ಕ್ಷೇತ್ರ ಓಡಾಡಬೇಕು, ಅಷ್ಟು ಕ್ಷೇತ್ರದ ಗಂಗೆ ನಿನಗೆ ಒಂದೇ ಜಾಗದಲ್ಲಿ ಸಿಗುತ್ತೆ. ಅದಕ್ಕೆ ಮಸ್ತಕಾಭಿಷೇಕದಲ್ಲಿ ಅಲ್ಲೆಲ್ಲ ಅಷ್ಟೂ ದ್ರವ್ಯಗಳು ಅಷ್ಟೂ ಗಂಗೆಗಳು ಸೇರೋದ್ರಿಂದ ಆ ಒಂದು ಅಭಿಷೇಕದ ಗಂಗೆ ನಿಮಗೆ ಬೀಳೋದ್ರಿಂದ ಆಗಿರ್ಬೋದು, ಇಲ್ಲ ಗಂಗೆ ನಾವು ಸೇವನೆ ಮಾಡೋದ್ರಿಂದ ಆಗಿರ್ಬೋದು, ಬಹಳ ಅದ್ಭುತವಾದಂಥ ಒಂದು ಎನರ್ಜಿ ನಮಗೆ ಸಿಗುತ್ತೆ ಅಂತ.